ಹಳೆ ಚಂದ್ರಹಳ್ಳಿ ಅಂತ ಒಂದೇ ಒಂದು ಬಡಾವಣೆ ಇದೆ ಅಲ್ಲಿ. ಅಲ್ಲಿ ಒಂದೇ ಬಡಾವಣೆಯಲ್ಲಿ 2 ಕ್ರಾಸ್ಗಳಲ್ಲಿ 60 ಜನ ಡೆಂಗಿಗೆ ಸಫರರಾಗಿದ್ದಾರೆ. ಅದರಲ್ಲಿ ನಾನು ಒಬ್ಬ, ನನ್ನ ಗಂಡ ಹೆಂಡತಿ ಇಬ್ಬರು 5,000ಕ್ಕೆ ಇಳಿದು ನಾವು ಜೀವಂತವಾಗಿ ಬದುಕಿ ಬಂದಿದ್ದೀವಿ. ಒಂದು ತಿಂಗಳು ಅಡ್ಮಿಟ್ ಮಾಡಿ ಈಗ ಬಂದಿರೋದು. ಯಾರೋ ಕೂಡ ಭೇಟಿಯಾಗಿಲ್ಲ. ನಾನು ಹಾಸ್ಪಿಟ್ಲಲ್ಲಿ ಇದ್ದಾಗಲೇ HRಗೂ ಫೋನ್ ಮಾಡಿದ್ದೀನಿ, ತಾಲೂಕ್ ಮೆಡಿಕಲ್ ಆಫೀಸರ್ಗೂ ಫೋನ್ ಮಾಡಿದ್ದೀನಿ, ಮುನ್ಸಿಪಾಲ್ಟಿಗೂ ಮಾಡಿದ್ದೀನಿ. ಇಲ್ಲಿವರೆಗೂ ಯಾರೋ ಕೂಡ ಒಬ್ಬರು ವಿಸಿಟ್ ಮಾಡಿದಿಲ್ಲ. ನಾನು ವಿಶ್ರಾಂತಿ ತಾಳ್ತಾ ಇರೋದ್ರಿಂದ ನಾನು ಗಮನಿಸ್ತಾ ಇದ್ದೇನೆ, ಯಾರೋ ಬರ್ತಾ ಇಲ್ಲ. ಡೆಂಗಿಯವರು ಹೇಳ್ತಾ ಇದ್ದಾರೆ ಅಷ್ಟು ಇಷ್ಟು ಪ್ರಕರಣ. ಒಂದೇ ಕೇಂದ್ರದಲ್ಲಿ 60 ಜನ ಸಫರಾಗಿ ಈಗ ವಾಸಿಯಾಗಿದ್ದಾರೆ.
ಆಯ್ತು, ವಿಸಿಟ್ ಮಾಡ್ತಾ ಇಲ್ಲ ಅಂತಂದು ಹೇಳೋದು ತಪ್ಪು.
ಯಾರು ಸತ್ತೋದ್ರೆ
ನಾನು ಹೊಳೆ ನರಸೀಪುರ, ಅಲ್ಲಿ ಒಂದೇ ಊರು ಅಲ್ಲ, ನಾನಂತಲ್ಲ, ನಾನು ಹೊಳೆ ನರಸೀಪುರ ಸಾರ್ವಜನಿಕ ಆಸ್ಪತ್ರೆ, ಅಲ್ಲಿ ತೇಜೂರು, ಬೇರೆ ಬೇರೆ ಗ್ರಾಮ ಪಂಚಾಯತಿಗಳನ್ನ ವಿಸಿಟ್ ಮಾಡಿದ್ದೀನಿ.
ಇಲ್ಲ, ಇಲ್ಲಿ ವಿಸಿಟ್ ಮಾಡಿಲ್ಲ, ನಾನು ಹೇಳ್ತಾ ಇದ್ದೀನಿ.
ಎಲ್ಲಿ ಡೆತ್ ಆಯ್ತು ಅಲ್ಲಿ, ಅಂದ್ರೆ ರೂರಲ್ ಏರಿಯಾದಲ್ಲಿ ಸ್ವಲ್ಪ ಜಾಸ್ತಿ ಇದೆ. ಏನಪ್ಪಾ PDOs ದಯವಿಟ್ಟು ಗಮನಿಸಿ, ಗ್ರಾಮೀಣ ಭಾಗದಲ್ಲಿ ಜಾಸ್ತಿ ಪಾಸಿಟಿವ್ ಕೇಸಸ್ ಬರ್ತಾ ಇದೆ. ನಮ್ದು ಉದ್ದೇಶ ಏನು ಅಂತಂದ್ರೆ ಅದು ಸಾವಾಗಬಾರ್ದು, ಸಾವಾಗಿ ಅದು ಕನ್ವರ್ಟ್ ಆಗಬಾರ್ದು, ಅದನ್ನ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ಡೆಂಗ್ಯೂ ಪಾಸಿಟಿವ್ ಅಂತೂ ಇದೆ, ಡೆಂಗ್ಯೂ ಪಾಸಿಟಿವ್ ಇದೆ, ಹಂಗಂತ ಡೆತ್ ಆಗೋ ಲೆವೆಲ್ಗೆ ನಾವು ಅದನ್ನ ಬಿಡಬಾರ್ದು. ಅದ್ರ ಬಗ್ಗೆ ಸೂಕ್ತ ನಿಗಾವನ್ನ ವಹಿಸಲಾಗಿದೆ. ಹಿಂಸಲ್ಲಿ ಯಜಮಾನ್ರೆ ತಾವು ಇಲ್ಲಿ ಗಮನ ಕೊಡಿ, ತಾವು ಕೇಳಿದ್ರಲ್ಲ ಸಮಸ್ಯೆ, ಅದ್ರ ನಿಗಾವನ್ನ ನಮ್ಮ ಹಿಂಸಲ್ಲಿ 100 ಬೆಡ್ನ ನಾವು ಅದಕ್ಕೆ ಇದ್ ಮಾಡಿದೀವಿ. ನೀವು ಏನಾದ್ರೂ ನಿಮ್ಗೆ ತಾಲೂಕು ಹಾಸ್ಪಿಟಲ್ ಅಲ್ಲಿ ಸಮಸ್ಯೆ ಆಯ್ತು ಅಂತಂದ್ರೆ ಹಿಂಸಕ್ಕೆ ಬಂದು ದಾಖಲಾಗಿ, ಇನ್ನೇನ್ ಜಾಸ್ತಿ ದೂರ ಇಲ್ಲ, ದಯವಿಟ್ಟು. ಸೊ ಇದು ಆಗ್ತಾ ಇಲ್ಲ ಅಂತಂದ್ರಲ್ಲ, ನಾವು Google Meet every alternate day ಮಾಡ್ತಾ ಇದ್ದೀವಿ. ಗೂಗಲ್ ಮೀಟ್ ಅಂತಂದ್ರೆ ಎಲ್ಲ THOs ಯಾರು ಆಕ್ಟಿವ್ ಆಗಿಲ್ಲ ಅದನ್ನ ನಾವು ಆಕ್ಟಿವೇಟ್ ಮಾಡ್ತಾ ಇದೀವಿ. ಪ್ರಕ್ರಿಯೆ ಅಂತೂ ಇದೆ. ಸೊ ಅದರಲ್ಲಿ ಸಾವಾಗೋದನ್ನ ನಾವು ತಡೆಗಟ್ಟಬೇಕು, ಅದನ್ನ ನಮ್ಮ ಮುಖ್ಯ ಉದ್ದೇಶ ಆಗಿದೆ.
ಮೇಡಮ್, ಅಲ್ಲಿ ಇರೋದು 50-60 ಮನೆ ಇದೆ. ಅದರಲ್ಲಿ
ಆಯ್ತು, ವಿಸಿಟ್ ಮಾಡಪ್ಪ.
ಯಾರು MLA ಮಾತ್ರ ಬಂದು ಅದು ನೀರು ನಿಂತಿತ್ತು 20 ವರ್ಷದಿಂದ. 20 ವರ್ಷದಿಂದ ನೀರು ನಿಲ್ಲದ್ರಲ್ಲಿ ಉತ್ಪತ್ತಿ ಆಗ್ತದೆ.
ಅವರು ಹೋಗಿದ್ರಂತೆ, ಆಯ್ತಪ್ಪ, ಅದನ್ನ ಕ್ರಮ ತಗೊಳ್ಳಿ. ಅರ್ಜಿ ಪ್ರಕಾರ ಬನ್ನಿ.